ಯಾವುದೇ ವೇದ ಪುರಾಣಗಳು, ಉಪನಿಷತ್ಗಳಾಗಲಿ, ಗ್ರಂಥಗಳಾಗಲಿ ಎಲ್ಲೂ ಪೂರ್ವ ಸುವಾಸಿನಿಯರು ಹಬ್ಬ ವ್ರತಗಳನ್ನ ಮಾಡಬೇಡಿ ಅಂತ ಎಲ್ಲೂ ಉಲ್ಲೇಖವಾಗಿಲ್ಲ. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ಮಹತ್ವದ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಬಂತು, ನೆಕ್ಸ್ಟು ಶ್ರಾವಣ ಕೂಡ ಬರ್ತಾ ಇದೆ, ಹಾಗೆ ಚಾತುರ್ಮಾಸ ಕೂಡ ಪ್ರಾರಂಭವಾಗಿದೆ. ಹಬ್ಬಗಳು ವ್ರತಗಳು ಹಿಂದಿಂದೆ ಬರ್ತಾನೆ ಇರ್ತವೆ. ಎಲ್ಲರೂ ಅನುಕೂಲ ಇರುವಂಥವ್ರು ಎಲ್ಲ ಥರದ ಹಬ್ಬಗಳು ವ್ರತಗಳನ್ನ ಮಾಡ್ತಿರ್ತಾರೆ. ಬಟ್ ಕೆಲವರು ವಿಧವಾ ಸ್ತ್ರೀಯರಿಗೆ, ಅಂದರೆ ಇವ್ರನ್ನ ಪೂರ್ವ ಸುವಾಸಿನಿಯರು ಅಂತ ಕರಿತೀವಿ. ಪಾಪ ಇವರಿಗೆ ಅವರದೇ ಆದ ಕೆಲವೊಂದು ಪ್ರಶ್ನೆಗಳು ಯಾರಿಗೂ ಹೇಳೋಕ್ಕಾಗದೆ ಕೇಳೋಕ್ಕಾಗದೆ ಮನಸ್ಸಲ್ಲೇ ತಳಮಳಿಸ್ತಿರ್ತಾರೆ. ನಾವು ಈ ವ್ರತಗಳನ್ನ ಹಬ್ಬಗಳನ್ನ ಮಾಡ್ಬೋದಾ, ಪೂಜೆ ಪ್ರಸಾದ ಮಾಡ್ಬೋದಾ, ಉಡಿ ತುಂಬಬೇಕಾ ಬೇಡವಾ, ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಾ ಅಥವಾ ಮಾಡಬಾರ್ದಾ, ಇನ್ನು ಮಂಗಳಗೌರಿ ವ್ರತ ವ್ರತ ಕೂಡ ಬರ್ತಾ ಇದೆ, ಅದನ್ನ ಕೂಡ ಮಾಡ್ಬೋದಾ ಮಾಡಬಾರ್ದಾ ಅಂತ ಪಾಪ ಇವ್ರು ತುಂಬ ಕನ್ಫ್ಯೂಸನ್ಸಲ್ಲಿರ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ದೇ ತಳಮಳಿಸ್ತಾ ಇರ್ತಾರೆ, ಮನಸ್ಸೊಳಗೆ ಕೊರಗ್ತಿರ್ತಾರೆ. ಎಲ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಗಂಡ ಮತ್ತು ಹೆಂಡತಿ ಸಂಬಂಧ ಬಹಳ ಪವಿತ್ರವಾದದ್ದು. ಇದರಲ್ಲಿ ಯಾರು ಯಾರನ್ನ ಕಳ್ಕೊಂಡ್ರೂ ಕೂಡ ಅವರು ಅವರದ್ದೇ ಆದ ನೋವನ್ನ ಅನುಭವಿಸ್ತಿರ್ತಾರೆ. ಗಂಡ ಇಲ್ಲ ಅನ್ನೋ ಮಾತ್ರಕ್ಕೆ ಅವ್ರನ್ನ ಅಮಂಗಳ, ದುರಾದೃಷ್ಟರು, ಅನಿಷ್ಟರು ಅಂತ ತಿಳಿಯೋದು ಇದು ನಮ್ಮ ದೊಡ್ಡ ಮೂರ್ಖತನ ಅಂತಲೇ ಹೇಳ್ಬೋದು. ಇನ್ನು ಅವ್ರನ್ನ ಶೋಷಣೆ ಮಾಡೋದ್ರಿಂದ ಅವರಿಗೆ ಎಷ್ಟು ನೋವಾಗುತ್ತೆ ಅಂತ ಮೊದಲು ನಾವು ತಿಳ್ಕೊಬೇಕು. ಅಂದರೆ ಮಾತ್ರ ಮುಂದೆ ಇವೆಲ್ಲನೂ ಸರಿ ಹೋಗುತ್ತೆ. ಸರಿ, ಈಗ ಇದೆಲ್ಲ ಮಾತಾಡೋಕ್ಕಿಂತ ವಿಡಿಯೋ ಏನು ಕಾನ್ಸೆಪ್ಟ್ ಇದೆ ಅದ್ರ ಕಡೆ ಗಮನ ಹರಿಸೋಣ. ಮುತ್ತೈದೆ ಅಂದರೆ ಯಾರು ಅಂದರೆ ಯಾರು ಅರಿಶಿಣ, ಕುಂಕುಮ, ಬಳೆ, ಹೂವು, ತಾಳಿ, ಕಾಲುಂಗ್ರ ಯಾವಾಗಲೂ ಧರಿಸಿರ್ತಾರೋ ಅವ್ರನ್ನ ಮುತ್ತೈದೆಯರು ಅಂತ ಕರೀತಾರೆ. ಒಬ್ಬ ಹೆಣ್ಣಿಗೆ ಹೂವು, ಅರಿಶಿಣ, ಕುಂಕುಮ ಇವುಗಳು ತಮ್ಮ ತವರು ಮನೆಯಿಂದಲೇ ಬಂದಿರುತ್ತೆ. ಆಕೆ ತಾಳಿ, ಕಾಲುಂಗ್ರ ಮದುವೆ ನಂತರನೇ ಹಾಕ್ತಾರೆ. ಇದೆಲ್ಲ ಎಲ್ರಿಗೂ ತಿಳಿದಿರೋಂಥ ವಿಚಾರ. ಇನ್ನು ನಮ್ಮ ಹಿಂದಿನ ಪರಂಪರೆ ನೋಡೋದಾದರೆ ಮುಂಚೆಲ್ಲ ಅವಿಭಕ್ತ ಕುಟುಂಬ ಅಂತ ಇರ್ತಿತ್ತು. ಅಲ್ಲಿ ಯಾರಾದರೂ ಪೂರ್ವ ಸುವಾಸಿನಿಯರು ಏನಾದ್ರು ಇದ್ದರೆ ಅವರು ಮನೆಯ ಹೊರಗಿನ ಕೆಲಸಗಳನ್ನ ಮಾಡ್ಕೋತಾ ಇದ್ದರು. ಇನ್ನು ಒಳಗಿನ ಕೆಲಸಗಳನ್ನು ಪೂಜೆ ಪುನಸ್ಕಾರ ಮತ್ತು ಇನ್ನುಳಿದ ಕೆಲಸಗಳನ್ನೆಲ್ಲ ಒಳಗೆ ಯಾರೆಲ್ಲ ಇರ್ತಾರೆ ಅವಿಭಕ್ತ ಕುಟುಂಬದಲ್ಲಿ ಅವರೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡ್ತಾಯಿದ್ರು. ಇದೇ ಮುಂದೆ ಹೋಗ್ತಾ ಹೋಗ್ತಾ ಸಮಾಜದಲ್ಲಿ ಒಂದು ದೊಡ್ಡ ಪಿಡುಗಾಗಿ, ಮೂಢನಂಬಿಕೆಯಾಗಿ ದೊಡ್ಡ ಬಲನೇ ಪಡ್ಕೋತು ಅಂತ ಹೇಳ್ಬೋದು. ಇದು ಸಮಾಜದಲ್ಲಿ ಕೆಲವೊಂದು ಕಡೆಗೆ ಹೋಗಬಾರ್ದು, ಕೆಲವೊಂದು ಕಡೆಗೆ ಕೆಲಸ ಮಾಡಬಾರ್ದು, ಅದು ಮುಟ್ಟಬಾರ್ದು, ಇದು ಮುಟ್ಟಿದ್ರೆ ದೋಷ, ಅದು ಮುಟ್ಟಿದ್ರೆ ಹಂಗಾಗುತ್ತೆ, ಇದು ಮುಟ್ಟಿದ್ರೆ ಹಿಂಗಾಗುತ್ತೆ ಅಂತ ಕಟ್ಟುಕತೆನೇ ಕಟ್ಕೊಂಡು ಹೋಗ್ಬಿಟ್ರು. ಪಾಪ ಅವ್ರನ್ನ ಒಂದು ಮೂಲೆ ಗುಂಪು ಥರ ಮಾಡಿಬಿಟ್ರು. ಆಗಿನ ಕಾಲದಲ್ಲಿ ಇನ್ನೂ ಕೆಲವೊಂದು ಅನಿಷ್ಟ ಪದ್ಧತಿಗಳಿತ್ತು. ಗಂಡ ತೀರೋದ್ರೆ ಹೆಂಡ್ತಿನ ಕೂಡ ಚಿತೆಗೆ ಏರಿಸಲಾಗ್ತಿತ್ತು, ಕೇಶ ಮುಂಡನೆ ಮಾಡಲಾಗ್ತಿತ್ತು. ಇಂಥ ಇದ್ರ ಬಗ್ಗೆ ತುಂಬ ಮಹಾನ್ ವ್ಯಕ್ತಿಗಳೆಲ್ಲ ಹೋರಾಟ ಮಾಡಿ ಎಷ್ಟೋ ಪದ್ಧತಿಗಳನ್ನ ನಿರ್ಮೂಲನೆ ಮಾಡಿದ್ದಾರೆ. ಇವಾಗೆಲ್ಲ ಆ ಪದ್ಧತಿಯೆಲ್ಲ ಇಲ್ಲ. ಈಗ ಗಂಡ ಅಕಸ್ಮಾತ್ ವಿಧಿವಶನಾದ ಅಂತ ಹೇಳಿದ್ರೆ ಹೆಂಡ್ತಿಗೆ ಕೇವಲ ಮೂರು ವಸ್ತುಗಳನ್ನ ಮಾತ್ರ ನಿಷೇಧ ಮಾಡಲಾಗಿದೆ. ಯಾವುದೆಲ್ಲ ಅಂತ ಹೇಳಿದ್ರೆ, ಒಂದು ತಾಳಿ, ಅದು ಗಂಡನೇ ಕಟ್ಟಿರ್ತಾನೆ ಮದುವೆ ಸಮಯದಲ್ಲಿ. ಎರಡನೇದು ಕಾಲುಂಗುರ. ಈ ಕಾಲುಂಗುರ ಅಂತ ಹೇಳೋದು ಮದುವೆ ಟೈಮಲ್ಲಿ ಸಂಪ್ರದಾಯವಾಗಿ ಯಾರೆಲ್ಲ ಮದುವೆ ಆಗಿರ್ತಾರೆ, ಕೆಲವೊಂದು ಕಡೆ ಪದ್ಧತಿಗಳು ಇರುತ್ತೆ, ಗಂಡಿನ ಕಾಲಿಗೂ ಕೂಡ ಉಂಗುರಗಳನ್ನ ಹಾಕಿರ್ತಾರೆ. ಕಾರಣ, ಕಾಲುಂಗುರ ಹಾಕೋದ್ರಿಂದ ಬೆರಳಿನ ನರಗಳು ಮೂಲಕ ಕೆಲವೊಂದು ಕಾಮನೆಗಳು ಆ್ಯಕ್ಟಿವ್ ಆಗುತ್ತೆ. ಆದ್ದರಿಂದ ಇನ್ನು ತಾಳಿ ಕೂಡ ಮದುವೆ ಸಮಯದಲ್ಲಿ ಗಂಡನೇ ಕಟ್ಟಿರ್ತಾನೆ, ಆದ್ದರಿಂದ ತಾಳಿ ಕೂಡ ತೆಗಿಬೇಕಾಗುತ್ತೆ. ತಾಳಿ ತೆಗೆದು ಚೈನ್ ಕೂಡ ಹಾಕೋಬೋದು, ಅದ್ರೇನು ತೊಂದರೆ ಇಲ್ಲ. ಇನ್ನು ಬಳೆಗಳನ್ನ ತೆಗಿಬಾರ್ದು, ಇವೆಲ್ಲನೂ ತವ್ರ ಮನೆಯಿಂದ ಕೂಡ ಬಂದಿರುತ್ತೆ, ಆದ್ದರಿಂದ ಬಳೆಗಳು ತೆಗಿಬಾರ್ದು. ತೆಗೆದ್ರೆ ತವ್ರ ಮನೆಗೆ ಕಷ್ಟ ಆಗುತ್ತೆ. ಇನ್ನು ಅರಿಶಿನ ಕುಂಕುಮ ಇದೆಲ್ಲ ತವ್ರ ಮನೆಯಿಂದನೇ ಬಂದಿರುತ್ತೆ. ತವ್ರ ಮನೇಲಿರೋತ್ತಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕೋತಿರ್ತಾರೆ ಹೆಣ್ಮಕ್ಳು. ಆಮೇಲೆ ದಸರಾ ಟೈಮ್ಗಳಲ್ಲಿ ಕನ್ಯಾ ಪೂಜೆ ಅಂತ ಕೂಡ ಮಾಡ್ತಾರೆ. ಆ ಟೈಮಲ್ಲಿ ಅವ್ರಿಗೇನು ಮದುವೆ ಆಗಿರಲ್ವಲ್ಲ, ಆ ಅರಿಶಿನ ಕುಂಕುಮ ಹೂವು ಬಳೆ ಎಲ್ಲ ಕೊಟ್ಟು ಪೂಜೆ ಮಾಡ್ತಾರೆ. ಅದೆಲ್ಲ ಏನೂ ತೊಂದರೆ ಆಗಲ್ಲ. ಕೆಲವೊಂದು ಮೂಢನಂಬಿಕೆಗಳಿಂದ ಇದು ಹಾಕ್ಕೋಬಾರ್ದು, ಅದು ಹಾಕ್ಕೋಬಾರ್ದು, ಅದು ಹಚ್ಕೋಬಾರ್ದು, ಇದು ಹಚ್ಕೋಬಾರ್ದು ಅಂತ ಹೇಳ್ತಾರೆ. ಅರಿಶಿಣ ಆ್ಯಂಟಿಬಯೋಟಿಕ್, ಅದನ್ನ ಎಲ್ಲರೂ ಕೂಡ ಹಚ್ಕೋಬೋದು, ಅದು ಸೈನ್ಸಲ್ಲಿ ಪ್ರೂವ್ ಆಗಿದೆ ಅಲ್ವಾ. ಇನ್ನು ಹಣೆಗೆ ಸಿಂಧೂರ ಹೆಂಗಸರಾಗಲಿ ಗಂಡಸರಾಗಲಿ ಮಕ್ಕಳಾಗಲಿ ಎಲ್ಲರೂ ಹಚ್ಕೋಬೋದು. ಅದು ಏನು ಅಂತ ಹೇಳಿದ್ರೆ ಆಗ್ ಆಜ್ಞಾಚಕ್ರಕ್ಕೆ ಅದು ಕಾಣಿಸ್ಬಾರ್ದು ಅಂತ ಹಚ್ತಾರೆ. ಗಂಡ ಸತ್ತೋಗಿರೋರಿಗೆ ಆಜ್ಞಾಚಕ್ರನೇ ಏನು ಸತ್ತೋಗಿರಲ್ವಲ್ಲ, ಅದರಿಂದ ಕುಂಕುಮ ಕೂಡ ಎಲ್ಲರೂ ಹಚ್ಕೋಬೋದು, ತೊಂದರೆ ಏನಿಲ್ಲ. ಇವರೇ ಹಚ್ಕೋಬೇಕು ಅವರೇ ಹಚ್ಕೋಬೇಕು ಅಂತ ಏನಿಲ್ಲ. ಇನ್ನು ಹೂವು, ದೇವರಿಗೆ ಅರ್ಚನೆ ಮಾಡಿದ ಹೂವಾಗಲಿ ಅಥವಾ ಪೂಜೆಗೆ ಸಲ್ಲಿಸಿದ ಹೂವಾಗಲಿ, ಗಿಡದಲ್ಲಿ ಕೊಯ್ದಿದ್ದಾಗಲಿ ಅಥವಾ ನೀವು ಅಂಗಡಿಯಿಂದ ತಂದಿದ್ದೇ ಆಗಲಿ, ಯಾವುದೇ ಹೂವಾಗಲಿ ಮಡ್ ಮುಡ್ಕೋಬೋದು. ಬಟ್ ಏನು ಅಂತೇಳಿದ್ರೆ ಮಲ್ಲಿಗೆ ಹೂವೊಂದು ಮುಡಿಬಾರ್ದು. ಇನ್ನು ರೋಸ್, ದಾಸವಾಳ, ಕನಕಾಂಬ್ರ ಯಾವುದಾದ್ರೂ ಹೂವು ಸರಿ ಶಿರೋಧಾರಣೆ ಅಂದರೆ ತಲೆಗೆ ಮುಡ್ಕೋಬೋದು. ಆದರೆ ಮಲ್ಲಿಗೆ ಹೂವು ಮಾತ್ರ ಮುಡ್ಕೋಬಾರ್ದು. ಕಾರಣ, ಮಲ್ಲಿಗೆ ಹೂವು ಮುಡ್ಕೊಂಡಾಗ ಮಹಿಳೆಯರ ಮನಸ್ಸಲ್ಲಿ ಕೆಲವೊಂದು ಕೋರಿಕೆಗಳು ಬರುತ್ತೆ. ಆದ್ದರಿಂದನೇ ಪೂರ್ವ ಸುವಾಸಿನಿಯರಿಗೆ ಮಲ್ಲಿಗೆ ಹೂವು ಮುಡಿಯೋದು ನಿಷೇಧ ಮಾಡಲಾಗಿದೆ. ಇನ್ನು ಮನೆಗಳಲ್ಲಿ ಯಾರೂ ಇಲ್ಲದ ಪಕ್ಷದಲ್ಲಿ ಪೂರ್ವ ಸುವಾಸಿನಿಯರು ಪೂಜೆ ವ್ರತ ಮಾಡಬಹುದು, ನೈವೇದ್ಯ ಮಾಡಬಹುದು.
ಮಡಿ ಮೈಲಿಗೆಯಿಂದ ಇರೋ ಪುರೋಹಿತರಂತೂ ಇದನ್ನ ಬೇಡವೇ ಬೇಡ ಅಂತ ನಿಷೇಧಿಸ್ತಾರೆ. ಆದರೆ ಮನೆಗಳಲ್ಲಿ ಹಿಂದಿನಿಂದ ಆಚರಿಸ್ಕೊಂಡು ಬಂದಿರ್ತಾರೆ ಕೆಲವೊಬ್ಬರು. ಕೆಲವೊಂದು ಸಲ ದುರ್ಘಟನೆಗಳು ನಡೆದೋಗುತ್ತೆ. ಬಟ್ ಮನೇಲಿರೋರು ಏನು ಮಾಡಬೇಕಾಗುತ್ತೆ ಆಗ? ಅದಕ್ಕೆ ಮನೇಲಿರೋ ಪೂರ್ವ ಸುವಾಸಿನಿಯರು ಮಾಡಿದ್ರೇನು ತೊಂದರೆ ಇಲ್ಲ. ಇನ್ನು ಕೆಲವೊಂದು ಮನೆಗಳಲ್ಲಿ ಮಕ್ಕಳು ಸೊಸೆಂದಿರು ಮ ಎಲ್ಲ ಹೊರಗಡೆ ದುಡಿಯೋಕೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಮನೇಲಿರೋ ತಾಯಿ ತಾಯಿನೇ ಅಲ್ವಾ, ತಾಯಿನೇ ಅಥವಾ ಹಿರಿಯರು, ಹಿರಿ ಮಕ್ಕಳು ಯಾರಾದರೂ ಕೂಡ ಈ ಪೂಜೆ ವ್ರತಗಳನ್ನ ಮಾಡ್ಬೋದು. ಇನ್ನು ಮಹಾಭಾರತದಲ್ಲಿ ಕುಂತಿ ಕೂಡ ಎಷ್ಟೋ ವ್ರತಗಳನ್ನ ಮಾಡಿದ್ದಾರೆ. ಇದು ಉಲ್ಲೇಖ ಕೂಡ ಇದೆ. ಪಂಚಪಾಂಡವರು ಯಾವುದೇ ಕೆಲಸಕ್ಕೆ ಹೋಗುವ ಮೊದಲು ಕುಂತಿ ದೇವಿಯ ಆಶೀರ್ವಾದ ಪಡೆದುಕೊಂಡು ಹೋಗ್ತಾಯಿದ್ರು. ಹಾಗಿದ್ರೆ ಯಾವ ವ್ರತನ ಮಾಡಬಾರ್ದು ಅಂತ ನೋಡೋದಾದರೆ ಸೌಭಾಗ್ಯ ವ್ರತನ ಮಾಡಬಾರ್ದು. ಇನ್ನು ಉಳಿದ ಗೌರಿ ವ್ರತ ಆಗಲಿ, ವರಮಹಾಲಕ್ಷ್ಮಿ ವ್ರತ ಆಗಲಿ, ಗಣೇಶ ಚತುರ್ಥಿ ಆಗಲಿ, ಸಂಕಷ್ಟಿ ಆಗಲಿ, ಏಕಾದಶಿ ಆಗಲಿ, ಪ್ರತಿಯೊಂದು ವ್ರತನೂ ಕೂಡ ಪೂರ್ವ ಸುವಾಸಿನಿಯರು ಮಾಡಬಹುದು, ಏನೂ ತೊಂದರೆ ಇಲ್ಲ. ಇನ್ನು ಇವರು ಬಾಳೆ ಎಲೆ ಅಂದರೆ ಕುಡಿ ಬಾಳೆ ಎಲೆ ಅಂತ ಇರುತ್ತಲ್ಲ, ಅದರಲ್ಲಿ ಊಟ ಮಾಡಬಾರ್ದು. ಇನ್ನು ಪಿಂಡದ ಅಡುಗೆ ಕೂಡ ಮಾಡಬಾರ್ದು ಅಂತ ಇದೆ ಶಾಸ್ತ್ರಗಳಲ್ಲಿ. ಅಕ್ಕಿ ಬೇಳೆನ ಬ್ರಾಹ್ಮಣರ ಹತ್ರ ಕೊಟ್ಟು ಪಿಂಡ ಮಾಡಿಸ್ಬೋದು. ಬಟ್ ಏನು ಅಂತೇಳಿದ್ರೆ ಶಕ್ತಿ ಇಲ್ಲ ಅಂತೇಳಿದ್ರೆ, ಅಂದರೆ ಅವ್ರ ಹತ್ರ ದುಡ್ಡು ಕೊಟ್ಟು ಮಾಡ್ಸೋಕೆ ಆಗದೇ ಇಲ್ಲ ಅನ್ನೋದು ಯಾರ ಮನೇಲಾದರೂ ಇದ್ದರೆ, ಅವ್ರ ಮನೇಲಿ ಯಾರಾದರೂ ದೊಡ್ಡವ್ರು ಇರ್ತಾರೆ ಅಥವಾ ಮಕ್ಕಳಿರ್ತಾರೆ, ಇನ್ಯಾರೊಬ್ಬರು ಇದ್ದರೂ ಕೂಡ ಅವ್ರ ಹತ್ರ ಮಾಡಿಸ್ಬೋದು. ಇನ್ನು ಪೂರ್ವ ಸುವಾಸಿನಿಯರು ಯಾವುದೇ ಹಬ್ಬ ಆಚರಣೆಗಳು ವ್ರತಗಳು ಮಾಡಬಾರ್ದು ಅಂತ ಯಾವುದೇ ವೇದಗಳು ಪುರಾಣಗಳು ಯಾವುದೇ ಗ್ರಂಥಗಳಲ್ಲಿ ಉಲ್ಲೇಖವಿಲ್ಲ. ಎಲ್ಲವನ್ನು ಆಚರಣೆ ಮಾಡಬಹುದು. ಈ ಮದುವೆ ಶಾಸ್ತ್ರಗಳಲ್ಲಿ ಚಪ್ರಶಾಸ್ತ್ರ ಕೆಲವೊಂದುಗಳನ್ನ ಮಾಡಬಾರ್ದು ಅಂತ ಇದೆ. ಬರೀ ಹೆಣ್ಣಿಗೆ ಮಾತ್ರ ಅಲ್ಲ, ಗಂಡಿಗೂ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ಹೆಂಡ್ತಿ ತೀರೋಗಿದ್ರೆ ಅಥವಾ ಗಂಡ ತೀರೋಗಿದ್ರೆ ಅವ್ರ ಹತ್ರ ಈ ಮದುವೆ ಶಾಸ್ತ್ರಗಳನ್ನ ಮಾಡಿಸಲ್ಲ ಕೆಲವೊಂದು. ಇನ್ನು ರಂಗೋಲಿಗಳನ್ನ ಎಲ್ಲರೂ ಹಾಕ್ಬೋದು, ತೊಂದರೆ ಏನಿಲ್ಲ. ವಸ್ತು ಇಲ್ಲಿಗಾದರೂ ಹಾಕ್ಕೊಳ್ಳಿ ಅಥವಾ ಬಾಗಿಲಾಗಾದರೂ ರಂಗೋಲಿ ಬಿಡ್ಬೋದು, ಅದೇನು ತೊಂದರೆ ಆಗಲ್ಲ. ಇನ್ನು ದೇವರ ನಾಮಸ್ಮರಣೆಗಳು ಮಾಡ್ಬೋದು, ಅಷ್ಟೋತ್ತರಗಳನ್ನ ಹೇಳ್ಬೋದು, ಲಲಿತಾ ಸಹಸ್ರನಾಮ ಹೇಳ್ಬೋದು, ವಿಷ್ಣು ಸಹಸ್ರನಾಮ ಹೇಳ್ಬೋದು. ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ಹೇಳೋದ್ರಿಂದ ಮುಂದಿನ ಜನ್ಮದಲ್ಲಿ ನೂರು ವರ್ಷದವರೆಗೆ ಮುತ್ತೈದೆತನ ಅನ್ನೋದು ಉಳ್ಕೊಳ್ಳುತ್ತೆ ಅಂತ ಕೂಡ ಉಲ್ಲೇಖವಿದೆ. ಅದು ನೀವು ಲಲಿತಾ ಸಹಸ್ರನಾಮ ಕೇಳಿದ್ರೆ ಅಲ್ಲಿದೆ ಗೊತ್ತಾಗುತ್ತೆ. ಸುವಾಸಿನಿ ಅರ್ಚಿತ ಪ್ರಿಯೆ ಅಂತ ಇದೆ. ಅದು ಏನು ಅಂತ ಹೇಳಿದ್ರೆ ಬರೀ ಸುವಾಸಿನಿಯರಲ್ಲ, ಪೂರ್ವ ಸುವಾಸಿನಿಯರು ಕೂಡ ಹೇಳಿದ್ರೆ ಅವರಿಗೆ ಎಲ್ಲ ಥರದ ಅನುಕೂಲಗಳು ಕೂಡ ಸಿಗುತ್ತೆ. ಇನ್ನು ಪೂರ್ವ ಸುವಾಸಿನಿಯರು ಬಾಗಿನ ಕೊಡಬಾರ್ದು, ಬಟ್ ಬಾಗಿನ ತಗೋಬೋದು. ತಗೊಳ್ಳೋದ್ರಿಂದ ಯಾವುದೇ ದೇವರು ಯಾವುದೇ ಥರ ಕೋಪಗಳನ್ನ ಮಾಡ್ಕೊಳ್ಳಲ್ಲ.
ಇನ್ನು ಪೂರ್ವ ಸುವಾಸಿನಿಯರು ಅರಿಶಿಣ, ಕುಂಕುಮ, ತಾಂಬೂಲ, ಹೂವು ಇವೆಲ್ಲನೂ ಸ್ವೀಕರಿಸ್ಬೋದು. ಬರೀ ಎಲೆ, ಅಡಿಕೆ, ಬಾಳೆಹಣ್ಣು ಮಾತ್ರ ಕೊಡ್ತಾರೆ ಕೆಲವೊಂದು ಕಡೆ. ಹೀಗೆಲ್ಲ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ನೀವು ಯಾವ ದೇವ್ರನ್ನ ಪೂಜೆ ಮಾಡ್ತೀರಾ ಅದೇ ತುಂಬ ಕೋಪಗೊಳ್ಳುತ್ತೆ. ಏಕೆಂತೇಳಿದ್ರೆ ಇದು ಮನೆಗೆ ಕರೆಸಿ ಅವಮಾನ ಮಾಡ್ದಂಗಿರುತ್ತೆ. ಅರಿಶಿಣ ಕುಂಕುಮಕ್ಕೆ ಕರೆದ್ರೆ ಎಲ್ಲರನ್ನೂ ಕರೀರಿ. ಹಾಗೆ ಅವರು ಪೂರ್ವ ಸುವಾಸಿನಿಯರು ಏನಾದ್ರು ಬಂದರೆ ಅವರಿಗೂ ತಾಂಬೂಲ, ಅರಿಶಿಣ, ಕುಂಕುಮ ಎಲ್ಲ ಕೊಟ್ಟು, ಹೂವು ಎಲ್ಲ ಕೊಟ್ಟು ಸತ್ಕರಿಸಬೇಕು. ಇದರಿಂದ ನಿಮ್ಮ ದೇವರು, ಯಾವುದೇ ದೇವರು ನೀನು ಯಾಕೆ ಕೊಟ್ಟೆ ಅಂತ ಕೋಪ ಮಾಡ್ಕೊಳ್ಳಲ್ಲ. ಇದೆಲ್ಲ ಅವರವರ ಮೂಢನಂಬಿಕೆ ಅಷ್ಟೇ. ಕೊಡಬಾರ್ದು ಅನ್ನೋದು, ಅದು ಅವ್ರನ್ನ ಕರೆಸಿ ಅವಮಾನ ಮಾಡೋದು ಎಷ್ಟು ಸರಿ ನೀವೇ ಹೇಳಿ. ಆಗ ಕೆಲವೊಬ್ಬರು ಇರ್ತಾರೆ, ಅಂದರೆ ಅವ್ರನ್ನ ದೊಡ್ಡ ಮೂರ್ಖರು, ದಡ್ಡರು ಅಂತಲೇ ಕರಿಬೇಕು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಅನಿಷ್ಟ ಪದ್ಧತಿಗಳನ್ನ ಈಗಲೂ ಮುಂದುವರಿಸ್ಕೊಂಡೇ ಬಂದಿದ್ದಾರೆ. ಯಾರಾದರೂ ಹೋಗೋತ್ತಿಗೆ ಅವರು ಎದುರುಗಡೆ ಬರಬಾರ್ದಂತೆ, ಆಮೇಲೆ ಎಲ್ಲಾದರೂ ಹೋಗೋತ್ತಿಗೆ ಅವ್ರ ಮುಖ ನೋಡಬಾರ್ದಂತೆ, ಈ ಥರ ಎಲ್ಲ ಏನೇನೋ ಹುಚ್ಚುಚ್ಚಾಗಿ ಮಾತಾಡ್ತಾ ಇರ್ತಾರೆ. ನಾವು ಈ ಥರ ಮೂಢರಾಗೋದು ಬೇಡ. ಇಲ್ಲಿ ನಾವು ಯಾರ ಮೈ ಮನಸ್ಸನ್ನು ನೋಯಿಸಬೇಕು, ನೋಯಿಸುವ ಏನು ಅರ್ಹತೆ ಆಗಲಿ ಹಕ್ಕಾಗಲಿ ನಮಗಿಲ್ಲ. ಏಕೆಂತೇಳಿದ್ರೆ ಅವ್ರವ್ರ ಆಯುಸ್ಸು ಮುಗ್ದೋದ್ರೆ ಅವ್ರವ್ರು ತೀರೋಗ್ತಾರೆ. ಅದಕ್ಕೆ ಇರೋರು ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ನನ್ನ ಕಣ್ಣು ಮುಂದೆ ನಮ್ಮ ತಾಯಿಗೆ ಇಲ್ಲೊಬ್ಬರು ಹೆಂಗಸಿದ್ದಾರೆ, ಅವ್ರ ಹೆಸರೆಲ್ಲ ಹೇಳಲ್ಲ ನಾನು. ಬಟ್ ಅದು ಹೆಂಗೆ ಬಿಹೇವ್ ಮಾಡ್ತಾರೆ ಅಂತ ಹೇಳಿದ್ರೆ ಬಿಡಿ, ಅವ್ರ ಮಾತು, ಅವ್ರದ್ದು ನಡವಳಿಕೆ ಅವ್ರದ್ದು. ಅವ್ರ ಮಗ ಹೋಗುವಾಗ ನಮ್ಮಮ್ಮ ಹೊರಗಡೆ ಕೂತ್ಕೋಬಾರ್ದಂತೆ. ಆಮೇಲೆ ಕೆಟ್ಟ ಕೆಟ್ಟದಾಗಿ ಏನೇನೋ ಬೈಯೋದು, ಆಮೇಲೆ ಈ ಮಾಮೂಲು ಆಡು ಭಾಷೆಯಲ್ಲಿ ಅವ್ರಿಗೆ ಬೇರೆ ಏನೋ ಒಂಥರ ಕರೀತಾರೆ, ಅದನ್ನೆಲ್ಲ ಹೇಳ್ತಾ ಇರ್ತಾರೆ ನಮ್ಮಮ್ಮನಿಗೆ. ಅವ್ರು ಆ ಮಾತಾಡಿ ಅವ್ರು ದೊಡ್ಡವ್ರಾಗಲಿ, ಪರವಾಗಿಲ್ಲ, ಅವ್ರನ್ನೇ ದೇವರು ಮೆಚ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ನಮ್ಮ ತಾಯಿ ಬಗ್ಗೆ ಯಾಕೆ ಹೇಳಿದೆ ಅಂತೇಳಿದ್ರೆ, ಈ ಸಮಾಜದಲ್ಲಿ ಇದೊಂದು ಮೂಢನಂಬಿಕೆಯಿಂದ ನಾವು ಕೂಡ ನೋವು ತಿಂತಾಯಿದ್ದೀವಿ. ಆ ಬಾಧೆ ನಮಗೂ ಕೂಡ ಆಗಿದೆ. ಅದಕ್ಕೆ ನಾನು ಇದನ್ನ ಇಲ್ಲಿ ಮೆನ್ಷನ್ ಮಾಡಿದೆ. ಆ ಹೆಂಗಸು ತುಂಬ ಕ್ರುವೆಲಿಸ್ಟ್, ಅಂದರೆ ತುಂಬ ಕೆಟ್ಟತನ ತುಂಬಿರೋಂಥ ಹೆಂಗಸು ಅದು. ಆ ಥರದ್ದು ಕೆಟ್ಟ ಹೆಂಗಸ್ರು ನಾನು ಎಲ್ಲೂ ನೋಡಿಲ್ಲ. ಇವ್ರ ಮಗ ಅಥವಾ ಇವ್ರ ಗಂಡ ಅಥವಾ ಇವರು ಏನಾದರೂ ಹೊರಗಡೆ ಹೋಗೋತ್ತಿಗೆ ನಮ್ಮ ತಾಯಿ ಹೊರಗಡೆ ಕೂತಿರಬಾರ್ದಂತೆ, ಒಳಗೆ ಇರಬೇಕಂತೆ. ಈ ಎಲ್ಲ ಎಲ್ಲೋ ಹೋಗ್ತಾಯಿದೆ ಸಮಾಜ ಇದು. ಈ ಇದೊಂದು ಪಿಡುಗಿಂದ ನಾವು ಕೂಡ ನೋವು ತಿಂತಾ ಇದ್ದೀವಿ. ಅದಕ್ಕೆ ನಾನು ಅದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಲವೊಬ್ರಿಗೆ ಎಲ್ಲರಿಗೂ ಯೂಸ್ಫುಲ್ ಆಗಿರೋ ವಿಡಿಯೋ ಅಂತ ಅನ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ತಮ್ಮ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರುತ್ತೆ ಇರ್ತಾರೆ, ಈ ಹಬ್ಬ ಮಾಡ್ಬೋದಾ ಮಾಡಬಾರ್ದಾ, ಏನು ಮಾಡೋದು ಅಂತ. ಅಂಥವ್ರಿಗೆಲ್ಲ ತುಂಬ ಒಂದು ಹೆಲ್ಪ್ಫುಲ್ ಆಗಿರುತ್ತೆ. ಯಾರೆಲ್ಲ ಪೂರ್ವ ಸುವಾಸಿನಿಯರಿದ್ದೀರಾ ಅವ್ರು ಯಾರೂ ತಲೆ ಕೆಡಿಸ್ಕೋಬೇಡಿ. ಯಾರ ಮಾತಿಗೂ ನೀವು ಏನು ತಲೆ ಕೆಡಿಸ್ಕೊಂಡು ಹಂಗೆ ಮಾಡಬಾರ್ದಂತೆ ಹಿಂಗೆ ಮಾಡಬಾರ್ದಂತೆ ಏನು ಹೇಳಬೇಡಿ. ಯಾವ ದೇವರು ನಿಮ್ಮನ್ನ ನೀನು ಈ ಪೂಜೆ ಮಾಡಬೇಡ ಆ ಪೂಜೆ ಮಾಡಬೇಡ ಅಂತ ಹೊರದಬ್ಬಲ್ಲ. ನಿಮ್ಮ ದೇವ್ರ ಭಕ್ತಿ ಒಂದು ಇರಬೇಕು ನಿಮಗೆ. ಆ ಭಕ್ತಿನ ಮಾತ್ರ ಅವ್ರು ನೋಡ್ತಾರೆ.
ಆದ್ದರಿಂದ ನೀವೆಲ್ಲ ವ್ರತಗಳ ಹಬ್ಬಗಳನ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚಿನ ವಿಷಯಗಳು ಇದೆ, ತಿಳಿಸ್ಕೊಡ್ತಾ ಇರ್ತೀವಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಹೆಚ್ಚು ನಮಗೆ ಸಹಕರಿಸಿದಷ್ಟು ನಾವು ಹೆಚ್ಚು ವೀಡಿಯೋಗಳನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.